ನಮಸ್ಕಾರ ಎಲ್ಲ ನನ್ನ ಅಕ್ಕ ತಂಗಿದಿರಿಗೆ. ವರಮಹಾಲಕ್ಷ್ಮಿ ಹಬ್ಬ ಬಂತು. ಎಲ್ಲ ಬೆಳ್ಳಿ ದೀಪ ಚೊಂಬು ಚೆನ್ನಾಗಿ ಕಾಣ್ಬೇಕಂದ್ರೆ ನೋಡಿ, ಒನ್ ಟೈಮ್ ಪಾಲಿಶ್ ಮಾಡಿಸ್ಕೊಂಬಿಡಿ ಫಸ್ಟೇ. ಇದು ಪಾಲಿಶ್ ಆಗಿರೋದಕ್ಕೆ ಮೇಂಟೈನ್ ಮಾಡೋದು ತಿಂಗಳು ಪೂರ್ತಿ ಎಲ್ಲ. ನೋಡಿ, ಒಂದು ಈ ಥರ ಟರ್ಕಿ ಟವಲ್ಲು ಯಾವ್ದಾದ್ರು ವೈಟ್ ಟವಲ್ ತೊಗೊಳ್ರಿ, ಒಂದು ಕೋಲ್ಗೇಟ್ ಪೌಡ್ರ್ ಬರುತ್ತಲ್ಲ ಅದು ತೊಗೊಳ್ರಿ. ಅದು ಹಾಕ್ಬಿಟ್ಟು ದೀಪದಲ್ಲಿರೋದು ಎಣ್ಣೆ ಮಾತ್ರ ಪೇಪರಲ್ಲಿ ಒರೆಸ್ಕೊಂಬಿಡಿ ಕ್ಲೀನಾಗಿ. ಈ ಥರ ಪೌಡ್ರ್ ಹಾಕಿ ಚೆನ್ನಾಗಿ ಉಜ್ರಿ, ಬಿಸಿ ನಿಮ್ಮ ಕೈಗೆ ಗೊತ್ತಾಗುತ್ತೆ. ಈ ಥರ ಮಾಡೋದಷ್ಟು ಶೈನಿಂಗ್ ಜಾಸ್ತಿ ಬರುತ್ತೆ. ನೀರು ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ಹಳೇದು ಕಪ್ಪಗೆ ಇರ್ತದೆ ಏನೇ ತೊಳೆದ್ರು. ನೋಡಿ, ಈ ಥರ ಶೈನಿಂಗ್ ಬರುತ್ತೆ. ಚೊಂಬು ಅಷ್ಟೇ, ಈ ಥರ ಒಂಚೂರು ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿ, ಅದು ಬಿಸಿ ಬರೋದು ನಿಮ್ಮ ಕೈಗೆ ಗೊತ್ತಾಗುತ್ತೆ ಟವಲಲ್ಲಿ. ಈ ಥರ ಬಿಸಿಗೆ ಮಾಡೋದಷ್ಟು ಅದು ಶೈನಿಂಗು ತುಂಬ ಹೊಳಪು ಬರುತ್ತೆ. ಯಾಕಂದರೆ ನಮ್ಮ ಮನೇಲಿ ನಮ್ಮ ಮಿಸಸ್ಗೆಲ್ಲ ಕೊಟ್ಟಿದ್ದೆ, ಅವರೆಲ್ಲ ಕಪ್ಪಗಿರ್ಸಿದ್ರು. ಆಮೇಲೆ ಇದಾಗಲೇ ಪಾಲಿಶ್ ಮಾಡಿಸಾಗಲೇ ಎರಡು ವರ್ಷ ಆಗಿತ್ತು. ಇವೆರಡನ್ನ ಮೇಂಟೈನ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಮಿಸಸ್ ಅವಳು ಪೂಜೆ ಮಾಡ್ಬೇಕಾದ್ರೆ ಅವು ಇದು ಮಾಡೋದು, ಅವ್ರು ಮಾಡೋದೆಲ್ಲ ಕಪ್ಪಗೆ ಇದೆ, ಎಷ್ಟು ಮಾಡಿದ್ರು ಅದು ಬರಲ್ಲ. ಏನಿದ್ರು ಹಳೇದಿದ್ರೆ ಒಂದ್ಸತಿ ಪಾಲಿಶ್ ಮಾಡಿಸ್ಕೊಂಡು ಈ ಥರ ಪೌಡ್ರ್ ಹಾಕ್ಕೊಂಡು ಕ್ಲೀನಾಗಿ ತಿಕ್ಕೊಳ್ಳಿ. ಏನೂ ಖರ್ಚಿಲ್ಲ, ಒಂದು ರೂಪಾಯಿ ಖರ್ಚಿಲ್ಲ. ಹಬ್ಬಕ್ಕೆ ಎಲ್ಲರ ಮನೇನೂ ಲಕ್ಷ್ಮಿ ಚೆನ್ನಾಗಿ ಇದಾಡ್ಲಿ, ದೀಪ ಕಳಸ ಎಲ್ಲ ಚೆನ್ನಾಗಿ ಕಾಣಲಿ ಅಂತ. ನೋಡಿ, ಈ ಥರ ಶೈನಿಂಗ್ ಬರುತ್ತೆ. ಹಾಂ, ನೀವೇನು ಖರ್ಚು ಮಾಡೋದೇನಿಲ್ಲ. ನೋಡಿ, ಈ ಥರ ಹಳೇದು ಮಾತ್ರ ಬರಲ್ಲ ಅಷ್ಟೇ. ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಧೂಳಿದೆ, ಎಷ್ಟು ಗಲೀಜಿದೆ ಇನ್ನೂ ಇರೋದು ಸದ್ಯಕ್ಕೆ. ನೋಡಿ, ಇಷ್ಟೇ.